Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ವ್ಲಾಗ್ ಡೇಟ್ ಬಂದು 20, ಸೊ ಗುರುವಾರ ಆಗಿದೆ. ನಾನು ಇವಾಗ ನಮ್ಮ ಅಜ್ಜಿ ಊರಲ್ಲಿ ಹಬ್ಬ ಇದೆ ನಾಳೆ ಶುಕ್ರವಾರ. ಸೊ ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡ್ಕೊತೀನಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಗುರುವಾರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಅಜ್ಜಿ ಊರಲ್ಲಿ ಹಬ್ಬ ಇದೆ, ಸೊ ಅದಕ್ಕೆ ಹಬ್ಬಕ್ಕೆ ಅಂತ ಬರ್ತಾಯಿದ್ದೀನಿ. ನೋಡಿ, ಎಷ್ಟು ಫುಲ್ಲು ಕತ್ತಲೆ ಆಗಿದೆ. ಇದೆಲ್ಲ ಹೊಲ, ಇಲ್ಲಿ ಮನೆ. ನಾನು ಏನಕ್ಕೆ ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಬನ್ನಿ ತೋರಿಸ್ತೀನಿ. ಫುಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ಹಬ್ಬ ಅಲ್ವಾ, ಅದಕ್ಕೆ ನೆನ್ನೆನೇ ಹಾಕಿದ್ದಾರೆ. ನನ್ನ ಮಕ್ಕಳಂತೂ ನಮ್ಮ ಒಬ್ಬ ವೀಡಿಯೋ ಕಾಲ್ ಮಾಡಿದರು ತೋರ್ಸೋಕ್ಕೆ ಅಂತಲೇ. ನೋಡಿ, ಎಷ್ಟು ಫುಲ್ಲು ಖುಷಿ ಇವರಿಗೆ. ಒಳಗಡೆನೇ ಬಂದಿಲ್ಲ, ಲೈಟಿಂಗ್ಸ್ ಅಂತ ಹೇಳಿ ಆಟಾಡ್ತಿದ್ದಾರೆ. ಫುಲ್ಲು ಫುಲ್ ಊರಿಗೆಲ್ಲ ಹಾಕಿದ್ದಾರೆ. ಇದು ನಮ್ಮ ಅಜ್ಜಿ ಮನೆ. ಸೊ ಇಲ್ಲಿದ್ದೀವಲ್ವ, ಅದಕ್ಕೆ ನಾನು ಇಲ್ಲಿ ಮಾತ್ರ ಕವರ್ ಮಾಡಿದ್ದೀನಿ. ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ವೀಡಿಯೋ ಮಾಡೋಕ್ಕೆ. ಸೊ ಅದಕ್ಕೆ ಇಲ್ಲಿ ಮಾತ್ರ ಮಾಡಿದ್ದೀನಿ. ಬೆಳಿಗ್ಗೆ ದೇವಸ್ಥಾನದ ಹತ್ರ ಹೋಗ್ತೀವಲ್ಲ, ಆ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ಲು ಕಾಣಿಸ್ತಾ ಇಲ್ಲ.
ಸೊ ನಾನು ಗುರುವಾರ ನೈಟೇ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಡೇ ನೋಡಿ, ನಮ್ಮಮ್ಮ ಕಾಯಿ ಎಳಿತಾ ಇದ್ಲು. ಸೊ ನಾನು ಅದಕ್ಕೆ ಹಂಗೆ ರೇಗಿಸ್ಕೊಂತ ಇನ್ನು ಹಂಗೆ ಒಳಗಡೆ ಹೋದರೆ ನಮ್ಮ ಅವ್ವ ತಂಬಿಟ್ಟು ಮಾಡೋಕ್ಕೆ ಅಂತ ಹೇಳಿ
ಏನು ಮಾಡ್ತಾ ಇದೀಯಮ್ಮ?
ಸೋಸ್ಕೊತಾ ಇತ್ತು. ಸೊ ಇನ್ನು ನಮ್ಮಮ್ಮ ನನಗೆ
ಮಸಾಜ್ ಇರದ ಏನೋ ಮಾಡ್ತಾ.
ಈಗ
ಹಾಯ್ ಮಾಡು ಪಪ್ಪ.
ನಮ್ಮ ಅಮ್ಮು ಬ್ಯೂಟಿಷಿಯನ್ ಕೋರ್ಸು ಸಬ್ಜೆಕ್ಟ್ ಇದೆ, ಸೊ ಅವರಿಗೆ ಕಲ್ತಿದ್ದಾಳೆ. ಸೊ ಅದಕ್ಕೆ ಫೇಸಲ್ಲಿ ಡಸ್ಟ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಅಕ್ಕ ಫೇಸ್ ಮಸಾಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಆಯಿತು ಅಮ್ಮ ಅಂತ ಅಂದ್ಕೊಂಡು ಮಸಾಜ್ ಮಾಡಿಸ್ತಾಯಿದ್ದೆ. ಫುಲ್ಲು ಕ್ಲೀನಪ್ ಆಗುತ್ತೆ ಮುಖ ಎಲ್ಲ, ಅದಕ್ಕೆ ಫುಲ್ ಎಲ್ಲ ಮಸಾಜ್ ಮಾಡ್ಕೊತಿದ್ಲು. ಸೊ ಅದಕ್ಕೆ ಅವಳು ಸೀರಿಯಲ್ ನೋಡ್ಕೊತ ನೋಡ್ಕೊಳ್ತಾ <laughs> ಮಸಾಜ್ ಮಾಡ್ಕೊತಿದ್ಲು. ಅದಕ್ಕೆ ನಾನು ರೇಗಿಸ್ಕೊತಾ ಇದ್ದೆ ಅವಳನ್ನ.
ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್ ಹಿಂಗೆ. ಮತ್ತು ನಾಳೆ ತುಂಬಿಟ್ಟು ಆರತಿ ಇದೆ. ಸೊ ಅದು ಆ ವಿಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಮಕ್ಕಳು, ನಮ್ಮಮ್ಮ ನನಗೆ ಈ ಥರ ಮಸಾಜ್ ಮಾಡ್ಕೊತಿದ್ರೆ ನನ್ನ ಮಕ್ಕಳು ಇಬ್ಬರು ಕುತ್ಕೊಂಡು ನೋಡ್ತಾಯಿದ್ದಾರೆ. ಅಮ್ಮ ನಾನು ವೀಡಿಯೋ ಮಾಡ್ಕೊಡ್ತೀನಿ ಕೊಡಮ್ಮ ಕೊಡಮ್ಮ ಅಂತ ಅಂದ್ಕೊಂಡು ಫೋನ್ ಇಸ್ಕೊತಿದ್ರು. ನನ್ನ ಹಿರಿ ಮಗಳು ವೀಡಿಯೋ ಮಾಡಿಕೊಡ್ತಾಳೆ ನನಗೆ. ಸೊ ನಾನು ಹಬ್ಬದಲ್ಲಿ ರೀಲ್ಸ್ ಮಾಡೋಕ್ಕೆ ಅಂತ ರೀಲ್ಸ್ ಮಾಡಿದೆ. ಸೊ ಅವಳು ನನಗೆ ಹೆಲ್ಪ್ ಮಾಡಿಕೊಟ್ಲು ವೀಡಿಯೋ ಮಾಡೋಕ್ಕೆ ಅಂತ. ಬನ್ನಿ ನೋಡೋಣ ಈಗ ನಮ್ಮಮ್ಮ ಯಾವ ಥರ ಮಸಾಜ್ ಮಾಡ್ತಾಳೆ. ನಾನು ನಮ್ಮಮ್ಮಗೆ ಹೇಳ್ತಿದ್ದೆ, ಅಮ್ಮ ಮಸಾಜ್ ಮಾಡಮ್ಮ, ಹೊಡಿಬೇಡ ಅಮ್ಮ ಹೊಡಿಬೇಡ ಅಂತ ಅಂದ್ಕೊಂಡು ಅವಳಿಗೆ ರೇಗಿಸ್ಕೊತಾ ಇದ್ದೆ. ಅವಳು ಅದಕ್ಕೆ ಸೊ ಮಸಾಜ್ ಮಾಡ್ತಾಯಿದ್ಲು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಬನ್ನಿ ನೋಡೋಣ ಹೇಗಿದೆ ಅಂತ. ನಿಮ್ಮ ಹತ್ರ ಹಬ್ಬದ ವ್ಲಾಗ ಶೇರ್ ಮಾಡ್ಕೋತೀನಿ. ಹಬ್ಬ ಯಾವುದಪ್ಪ ಅಂದರೆ ದಾಳದಮ್ಮನ ಹಬ್ಬ ಅಂತ ಮಾಡ್ತಾರೆ. ಸೊ ಅದನ್ನು ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈ ವ್ಲಾಗ್.
Final look. ಇಲ್ಲಿ ಕನ್ನಡಿ.
ಮಸಾಜ್ ಎಲ್ಲ ಮಾಡಿಕೊಂಡು ಇನ್ನು ನನ್ನ ಮಕ್ಕಳು ಇಬ್ಬರು ಕೋನ ಬಿಡಿಸ್ಕೊತಿದ್ರು. ಸೊ ಅದಿನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಡೈರೆಕ್ಟು ಬೆಳಿಗ್ಗೆ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಇದು. ನಾನು ಆಗಲೇ ಹೇಳೋ ಅಷ್ಟರಲ್ಲಿ ನಮ್ಮ ಅತ್ತೆ ಆಗಲೇ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟಿದ್ರು. ನಮ್ಮಮ್ಮ ರೋಡಿಗೆ ರಂಗೋಲಿ ಬಿಟ್ಲು. ನಾನು ನೈಟ್ ಮಲ್ಕೊಬಿಟ್ಟೆ, ಕೋನ ಏನೂ ಹಾಕ್ಕೊಂಡಿರಲಿಲ್ಲ. ಇನ್ನು ನಮ್ಮ ಊರಿಂದನೇ ಹೂವು ಕಿತ್ಕೊಂಡು ಬಂದಿದ್ವಿ. ಸೊ ಹೂವು ಕಟ್ಟಿದೆ. ಮತ್ತು ಈ ಕಡೆ ಬಾಗಿಲಿದೆ, ಅದಕ್ಕೆ ನಮ್ಮವ್ವ ರಂಗೋಲಿ ಬಿಡು ಅಂತ ಹೇಳಿದ್ದು ಅಂದ್ಬಿಟ್ಟು ನಾನು ಹಂಗೆ ಸಿಂಪಲಾಗಿ ಬಿಟ್ಟಿದ್ದೆ. ನೋಡಿ ಇದು ಸಿಂಪಲಾಗಿ ಬಿಟ್ಟಿದ್ದೆ ಅಷ್ಟೇ. ಇನ್ನು ಹಂಗೆ ಕೋನ ಹಾಕ್ಕೊಂಡೆ. ನನ್ನ ಮಗಳು ನೋಡಿ ನೈಟೇ ಕೋನ ಹಾಕಿಸ್ಕೊಂಡಿದ್ಲು. ಸೊ ಅವಳದು ಚೆನ್ನಾಗತ್ತಿದೆ. ಇನ್ನು ಇವಳು ಚಿಕ್ಕ ಮಗಳು ಬೆಳಿಗ್ಗೆ ಹಾಕಿಸ್ಕೊಂಡ್ಲು, ಒಂದು ಸ್ವಲ್ಪ ಹೊತ್ತಿದ್ಲು ಅಷ್ಟೇ, ತೊಳ್ಕೊಂಬಿಟ್ಲು. ನೈಟು ಹಚ್ಚಿಸ್ಕೊಳ್ಳಿಲ್ಲ, ಹೊತ್ಕೊಂಡು ಮಲ್ಕೊಂಡ್ಲು. ಸೊ ಅದಕ್ಕೆ ನಾನು ಅವಳಿಗೆ ಬೆಳಿಗ್ಗೆ ಬಿಟ್ಟೆ. ಇನ್ನು ನಮ್ಮವ್ವ ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊತಾಯಿತ್ತು. ನಾನು ನನ್ನ ಮಕ್ಳಿಗಿಬ್ರಿಗೂ ಸ್ನಾನ ಮಾಡಿಸಿ, ನಾನು ಊರಲ್ಲೇ ನಮ್ಮ ಅತ್ತೆ ಊರಿಂದ ಬಂದಿದ್ದು. ಸೊ ನಮ್ಮ ಬಟ್ಟೆಗಳೆಲ್ಲ ತಂದೇ ಇರಲಿಲ್ಲ, ಕೇರ್ಪೇಟೆಯಲ್ಲೇ ಇಟ್ಟಿದ್ವಿ. ಸೊ ಅದಕ್ಕೆ ನಮ್ಮ ಅತ್ತೆ ಮಗನ್ನ, ನಮ್ಮ ಪಾಪ ಆಕಾಶನೆಲ್ಲ ಅವನ್ನ ಕಳಿಸ್ಬಿಟ್ಟು ಬಟ್ಟೆ ತರೋಕ್ಕೆ ಅಂತ ಕಳಿಸಿದ್ವಿ. ಸೊ ಅದಕ್ಕೆ ನಾನು ಸದ್ಯಕ್ಕೆ ಈ ಬಟ್ಟೆನೇ ಇರಲಿ, ಆಮೇಲೆ ಬಟ್ಟೆ ಇಕ್ಕೊಳ್ಳೋಣ ಅಂತ ಅಂದ್ಕೊಂಡು ಅವರಿಗೆ ಮಾಮೂಲಿ ಮನೆ ಹತ್ರ ಹಾಕೋ ಡ್ರೆಸ್ನೇ ಹಾಕಿದೆ ಇಬ್ರಿಗೂ. ಸ್ನಾನ ಮಾಡಿಸ್ಬಿಟ್ಟು ಇನ್ನು ನಾವು ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲಿ ನೋಡಿ ತಂಬಿಟ್ಟು ಮಾಡ್ತೈತೆ. ನಾನು ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಿದ್ದೆ.
ತೊಂಬಿಟ್ಟು ಮಿದ್ದಿಸ್ಕೊತೈತೆ. ಫುಲ್ ಫುಲ್ ಏನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಫೈನಲಾಗಿ ನಮ್ಮ ಪಾಪ ಬಂದ, ಪಾಪ ಬಂದನಲ್ಲ, ಬಟ್ಟೆ ತಂದನಲ್ಲ ಅಂದ್ಬಿಟ್ಟು ಪಾಪರಿಬ್ರಿಗೂ ಫಸ್ಟೇ ರೆಡಿ ಮಾಡಿದೆ. ಅವರಿಬ್ರಿಗೂ ರೆಡಿ ಮಾಡಿದೆ. ಆಮೇಲೆ ನಾನು ರೆಡಿ ಆಗೋಣ ಅಂತ ಅಂದ್ಕೊಂಡು ನಾನು ಸ್ನಾನ ಮುಗಿಸ್ಕೊ ಬಂದೆ. ಬರೋಷ್ಟ್ರಲ್ಲಿ ನಮ್ಮವ್ವ ಆಗಲೇ ತೊಂಬಿಟ್ಟಿಗೆ ಕಡಲೆ ಅಂಟಿಸ್ತಾ ಇತ್ತು. ಸೊ ಸ್ನಾನ ನನ್ನ ಅಂಟಿಸು ಅಂತೂ ಕಡಲೆನ ಡಿಸೈನ್ಗೆ ಡೆಕೋರೇಷನ್ ಅದು ತೊಂಬಿಟ್ಟಿಗೆ. ಸೊ ಅದಕ್ಕೆ ಆಯಿತು ಅಂತ ಅಂದ್ಕೊಂಡು ತೊಂಬಿಟ್ಟಿಗೆ ಹಚ್ತಾ ಇದ್ದೆ. ಇದು ನಾನು ಹಾಕೊಳ್ಳೋ ಸ್ಯಾರಿ. ಇದು ನನ್ನ ತಮ್ಮನ ಮದುವೆಲಿ ತಗೊಂಡಿದ್ದೆ ನಾನು, ಸಿಂಪಲ್ ಸ್ಯಾರಿ ಇರಲಿ ಅಂತ ಹೇಳಿ. ಆಯಿತು ಅಂತ ಹೇಳಿ ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡು ನಮ್ಮವ್ವ ಹೊಲ್ದ ಹತ್ರ ಹೋಗಿದ್ದು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಯಿತು. ಸೊ ನಾನು ತೊಂಬಿಟ್ಟಿಗೆ ಕಡಲೆ ಅಂಟಿಸ್ತಾ ಇದ್ದೆ. ನನ್ನ ಮಗಳು ಅಮ್ಮ ಕೊಡಮ್ಮ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಮತ್ತೆ ಕೇಳ್ತಿದ್ಲು. ಸೊ ಅದಕ್ಕೆ ಆಯಿತು ಪಾಪ ಮಾಡು ಅಂತ ಹೇಳಿ ಕೊಟ್ಟೆ ಅವಳಿಗೆ. ನೋಡಿ, ನನ್ನ ಮಕ್ಕಳು ಇಬ್ಬರೂ ಆಲ್ರೆಡಿ ನಾನು ರೆಡಿ ಮಾಡಿದ್ದೀನಿ. ಅವಳಿಗೆ ಸಂಕ್ರಾಂತಿ ಹಬ್ಬದ ಡ್ರೆಸ್ಸೇ ಹಾಕಿದ್ದೆ. ಇನ್ನು ಚಿಕ್ಕ ಮಗಳಿಗೆ ನನ್ನ ದೊಡ್ಡ ಮಗಳು ಬಟ್ಟೆನೇ ಹಾಕಿರೋದು ಅವಳಿಗೆ ಆಯ್ತದೆ ಅಲ್ವಾ. ಸೊ ದೊಡ್ಡ ಮಗಳು ಬಟ್ಟೆನೇ ಚಿಕ್ಕವಳಿಗೆ ಹಾಕುತ್ತೆ, ಹಾಗೇನಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹಾಕೋತಾರೆ. ಸೊ ಫೈನಲಿಗೆ ಡಿಸೈನ್ ಆಯಿತು. ಅಂಟಿಸಿ ಕಡಲೆನ ಒಂದು ಚಿಕ್ಕ ಆಯಿತು, ಒಂದು ದೊಡ್ಡ ಆಗೋಯಿತು ರೌಂಡು ಡಿಸೈನು. ಸೊ ಇರಲಿ ಅಂತ ಅಂದ್ಕೊಂಡು ಸುಮ್ಮನೆ ಅದೇನು ನಮ್ಮ ಅಮ್ಮ ಆಗಲೇ ಸ್ನಾನ ಮಾಡ್ಕೊಬಂದು ಕೂತಿದ್ಲು. ಇನ್ನು ಫೈನಲಾಗಿ ನಾನೇನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಫೈನಲಾಗಿ ರೆಡಿ ಆಯಿತು. ನನ್ನ ಮಗಳಿಗೆ ಡ್ರೆಸ್ ಹಾಕಿದ್ದೆ, ಮೇಲ್ಗಡೆ ಟಾಪ್ ಹಾಕಿದ್ದೆ, ಲಂಗ ಹಾಕಿರಲಿಲ್ಲ ಅಂತ ಹಾಕೊಡೋಕ್ಕೆ ಅಂತ ಹೋಯ್ತದೆ.
ಪಾಪಗಳ ಪಾಪ ಅನು
ಇಲ್ಲಿ ನೋಡಿ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸು ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ಅವರಷ್ಟು ಅವರ ಬೇಗನೆ ರೆಡಿ ಮಾಡಿದೆ, 5 ಅವರ್ ಮುಂಚೆನೇ ರೆಡಿ ಆಗಿದ್ದೀವಿ ಫ್ರೆಂಡ್ಸ್.
ಪ್ರಾರ್ಥನಾ
ಬಟ್ ಆರತಿ ತಗೊಂಡೋಗೋದು ಲೇಟ್ ಆಯಿತು, 3:30 ಏನೋ ಆಗಿತ್ತು. ಬಟ್ ನಾವು ರೆಡಿಯಾಗಿದ್ದೆ 1 ಗಂಟೆ. ಏನಕ್ಕಂದರೆ 11 ಗಂಟೆಗೆ ಆರತಿ ತಗೊಂಡೋಗ್ತೀವಿ ಅಂತ ಹೇಳಿದರು.
ಬತ್ತು ಅವ್ವ ಯಾರೋ ಬಂದ್ರು.
ಸೊ 11 ಗಂಟೆಗೆ ಬರ್ತಾರಲ್ಲ, ಬೇಗ ಬೇಗ ರೆಡಿ ಆಗಬೇಕು ಅಂತ ಅಂದ್ಕೊಂಡು ನಾವು 11 ಗಂಟೆಗೆ ರೆಡಿ ಆದ್ವಿ.
ಯಾ ಅಲ್ಲೋ ನಿಧಾನ.
ಸಾರಿ 11 ಗಂಟೆಗೆ ಬರ್ತಾರೆ ಅಂತ ಅಂದ್ಕೊಂಡು ಬೇಗನೆ ಬೇಗನೆ ರೆಡಿ ಆದ್ವಿ. 1:30 1 ಗಂಟೆಗೆ ರೆಡಿ ಆದ್ವಿ ಫ್ರೆಂಡ್ಸ್.
ಸ್ಟಾಪ್ ಸ್ಟಾಪ್. ಏನು ಏನೋ ತಂದಿರಂಗದ ನಿಮ್ಮಪ್ಪ ಅವರು.
ಬಟ್ ಆರತಿ ತಗೊಂಡು ಹೋಗಿದ್ದೆ 3 ಗಂಟೆ ಆಯಿತು.
ಅಯ್ಯೋ ಓ ಎಲ್ಲ ಅಡ್ಕೆ ಥರ ಕೇಳ್ತು ಪ್ರಸನ್ನ.
ನನ್ನ ಹಸ್ಬೆಂಡು ಹಂಗೆ ಪಾಪ ವರ್ಕ್ ಮುಗಿಸ್ಕೊಂಡು ಬೇಗ ಲೇಟಾಗುತ್ತೆ ಅಂತ ಅಂದ್ಕೊಂಡು ಅವರು ವರ್ಕ್ ಮುಗಿಸ್ಕೊಂಡು ಬಂದರು.
ತಂದ್ರಾ ತಂದ್ರಾ? ಇರೇ ಇರೇ ಆಟೋ ಓಲಿ.
ಅವರು ಬೇಗನೆ 1:30 2 ಗಂಟೆ ಅಷ್ಟರಲ್ಲಿ ಬಂದರು. ಆದರೆ ತಗೊಂಡೋಗಿದ್ದೆ ಲೇಟು. ಆರತಿ 3 ಗಂಟೆ. ನೋಡಿ ಇಲ್ಲಿ ನನ್ನ ಮಗಳು ಬಿಸಿಲಲ್ಲಿ ಕೂತ್ಕೊಂಡು ಬಟ್ಟೆ ಇಕ್ಕೊಂಡು ಬಿಸಿಲಲ್ಲೇ ಮಣ್ಣೆಲ್ಲ ಕಲಿಸ್ಕೊಂಡು ಕೂತಿದ್ದಾಳೆ. ಸೊ ಅದಕ್ಕೆ ವೀಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಶೇರ್ ಮಾಡಿದೆ. ಎಷ್ಟು ಬಿಸಿಲು ಅಂದರೆ ಫ್ರೆಂಡ್ಸ್, ಅವಳು ಎಷ್ಟು ಕರೆದ್ರೂ ಬರ್ತಾಯಿಲ್ಲ, ಹಂಗೆ ಬಿಸಿಲಲ್ಲೇ ಕೂತಿದ್ಲು. ಅದರಲ್ಲಿ ಬೇರೆ ನಮ್ಮನ್ನೇ ಗುರಾಯಿಸ್ಕೊಂಡು ನೋಡ್ತಿದ್ಲು. ಸೊ ಅದಕ್ಕೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ.
ಬೇಡ ಕಣಕ್ಕ.
ಎತ್ಕೋ ಒತ್ಕೋ ತಂಬಿಟ. ಏ ಪ್ರಾರ್ಥನಾ, ಮಿಕ್ಸ್ ಮಾಡ್ಬಿಡು. ಬರ್ತಾರ.
ಇನ್ನೂ ತಲೆ ಕೆರ್ದಿಲ್ಲ.
ಕಾಣಿಸ್ತಾ ಇಲ್ಲ, ಫುಲ್ಲು ಬಿಸಿಲು. ಮನು ನೋಡ್ರಿ ರೆಡಿ ಆಗಿರೋದು. ಇವಾಗ ಎದ್ದು ಮಲಗಿದ್ದೆ ಅಲ್ವಾ? ಎಲ್ಲೋಯ್ತಾ ಇದ್ರು ತಂಬಿಟ್ಟು ಹೊತ್ಕೊಂಡು ಬಂಗಾರಿ? ನೋಡು ನೋಡು, ಇಲ್ಲಿ ಇಲ್ಲಿ ನೋಡು. ಪಾ ಕಳಿಸಿ ಕಳಿಸಿ ಬೈಲಿ.
ಓಕೆ, ಫೈನಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಯ್ತಲ್ಲ, ಮನೆಗೆ ಹಂಗೆ ಬರ್ತಾಯಿದ್ದೋ. ಆಗಲೇ ಮನೆಗೆ ಹೋಗ್ತಾಯಿದ್ದೋ. ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ಇನ್ನೂ ಅಲ್ಲೇ ಇದ್ದರು. ನಾನು ಮತ್ತು ನನ್ನ ಮಕ್ಕಳು ಮತ್ತು ನಮ್ಮ ಅವ್ವ ಎಲ್ಲ ಬಂದ್ವಿ. ಸೊ ಪೂಜೆ ಎಲ್ಲ ಆಯಿತು. ಇವತ್ತು ಡೇಟು ಶುಕ್ರವಾರದ ವ್ಲಾಗ್ ಇದು. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಸೊ ಶುಕ್ರವಾರ ಹಬ್ಬ ಆಯ್ತಲ್ಲ, ಇದು ಬೆಳಿಗ್ಗೆ ವ್ಲಾಗ್ ಆಗಿದೆ. ಬೆಳಿಗ್ಗೆ ಶನಿವಾರ 22ನೇ ತಾರೀಕು. ಏನಪ್ಪ ಸ್ಪೆಷಲ್ ಅಂದರೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ 7 ವರ್ಷ ಕಂಪ್ಲೀಟ್ ಆಯಿತು. ಸೊ ಅದಕ್ಕೆ ಈ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ಸುಮ್ಮನೆ ಹೋಗೋಣ ಹೊರಗಡೆ, ಮನೇಲೇ ಇದ್ವಲ್ಲ ಅಂತ ಅಂದ್ಕೊಂಡು ಹಾಗೆ ಸುಮ್ಮನೆ ಕೇರ್ಪೇಟೆಗೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ನಿಮ್ಮ ಹತ್ರ ವೀಡಿಯೋ ಶೇರ್ ಮಾಡ್ಕೋತೀನಿ. ನೋ ಪ್ಲ್ಯಾನ್, ಐಡಿಯಾನೇ ಇಲ್ಲ, ಸುಮ್ಮನೆ ಹೋಗಿರೋದು. ನೋಡೋಣ ಬನ್ನಿ.
ಹೇಗಾಗುತ್ತೆ ಅಂತ. ಸೊ ಅಲ್ಲಿ ಫೈನಲಿ ನಾವು KR ಪೇಟೆಗೆ ಬರೋ ಅಷ್ಟರಲ್ಲೇ 1 ಗಂಟೆ ಆಯಿತು. ಅದಕ್ಕೆ ಊಟ ಮಾಡ್ಕೊಂಡು ಲಂಚ್ ಮುಗಿಸೋಣ ಅಂತ ಅಂದ್ಕೊಂಡು ರಾಮದಾಸ್ ಹೋಟೆಲ್ಗೆ ಹೋಗಿದ್ವಿ KR ಪೇಟೆಯಲ್ಲಿ. ನಾನು ಯಾವಾಗಲೇ ಹೋದ್ರೂ ಅಲ್ಲಿ ಜಾಸ್ತಿ ತಿನ್ನೋದೇ ರೋಟಿ ನಾನು ಯಾವಾಗಲೂ.
ತೆಗೀರಿ ವಿಡಿಯೋನ ತೆಗಿತಾವ್ರ ಇಲ್ಲಿ.
ಅನು, ಹ್ಯಾಪಿ ಅನು. ಈ ಕಡೆಗೆ ತಿರ್ಗಿ ಇಬ್ರು. ಅನು ನೋಡ್ತಾ ಅದೇ.
ಹೋಗ ನೀನು ಹೆಚ್ಚಿನ.
ಪ್ರಾರ್ಥನಾ, ಹೋಗಪ್ಪ. ಕಾಣಿಸ್ತಿಲ್ಲ ಅದು.
ಬನ್ನಿ.
ಹೋಗು ಹೋಗು.
ಬನ್ನಿ, ವಿಡಿಯೋ ಮಾಡೋರು.
ಅನು ನೋಡ್ತಾವಳೆ ಎಲ್ಲರನ್ನು.
ಎಲ್ಲ ಅವರೇ ತಿಂತಾರ, ನಮ್ಗೆ.
ನಿಮ್ಮವ್ವ.
ಕೇಕ್ ನೀನು ಆರ್ಡರ್ ಮಾಡಿದ?
ಬನ್ನಿ, ಆನಿವರ್ಸರಿ ಬನ್ನಿ, ಆನಿವರ್ಸರಿ ಇಲ್ಲಿ ಬನ್ನಿ, ಬನ್ನಿ, ಬನ್ನಿ.
ಸೊ ನಮ್ಮ ರಾಜೇಶ್ ಅಣ್ಣ ಅವರು ಬಟ್ಟೆ ಹೊಲಿತಾರೆ. ನಮ್ಮ ಅಪ್ಪಾಜಿ ಐತಲ್ಲ, ಅವರ ಅಕ್ಕನ ಮಗ. ಸೊ ಹಳೆ ವೀಡಿಯೋಸ್ಗಳಲ್ಲೆಲ್ಲ ನೀವು ನೋಡಿರ್ತೀರ ಅವ್ರನ್ನ. ಅವರು ಅವರ ಅಂಗಡಿ ಹತ್ರ ಬರೋಳಿದ್ರು. ಸೊ ಹೋಗಿದ್ವಿ, ಅಲ್ಲಿ ಕೇಕ್ ತಂದು ಕಟ್ ಮಾಡಿಸಿದ್ರು. Thanks, thanks ಸುನಿಯಾಕ, ರಾಜೇಶಣ್ಣ. ಯಾರೆಲ್ಲ ವಿಶ್ ಮಾಡಿದ್ದೀರಾ ವಾಟ್ಸಪ್ಪು ಮತ್ತು ಇನ್ಸ್ಟಾಗ್ರಾಮೆಲ್ಲ, ಸೊ thanks ಎಲ್ರಿಗೂ. Thanks. ರಾಜೇಶಣ್ಣ ಕೇಕ್ ಕಟ್ ಮಾಡಿಸಿದ್ರಲ್ಲ, ಸೊ ಅವರಿಗೂ thanks. So ಆಮೇಲೆ ನನ್ನ ಮಗಳು ಬೇರೆ ಕೇಕ್ ಕಟ್ಟಿಂಗ್ ಅಲ್ಲೇ ಮಾಡೋದು, ಮನೇಲಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ರಾಜೇಶಣ್ಣವ್ರು ಮಾಡಿಸಿದ್ರಲ್ಲ, ಬೇಡ ಅಂತ ಅಂದ್ಕೊಂಡ್ವಿ. ನನ್ನ ಮಗಳು ಬೇರೆ, ನಾವು KR ಪೇಟೆಗೆ ಹೋಗ್ತಾ ಇದ್ದೀವಿ, ನಮ್ಮ ಅಮ್ಮ ಅವ್ರದ್ದು ಅಪ್ಪಂದು ಆ್ಯನಿವರ್ಸರಿ ಇವತ್ತು. ಸೊ ಅದಕ್ಕೆ ಕೇಕ್ ಕಟ್ ಮಾಡಿಸ್ತೀವಿ, ಬಂದ್ಬಿಡಿ ಸಂಜೆ ಅಂತ ಎಲ್ಲರಿಗೂ ಹೇಳ್ಬಿಟ್ಟಿದ್ಲು ಅವ್ರ ಫ್ರೆಂಡ್ಸ್ಗಳಿಗೆ. ಸೊ ಅದಕ್ಕೆ ನನ್ನ ಮಗಳು ಫುಲ್ ಎಲ್ಲರಿಗೂ ಜೋಶಲ್ಲಿ ಹೇಳ್ಬಿಟ್ಟಿದ್ಲಲ್ಲ ಅಂತ ಅಂದ್ಬಿಟ್ಟು ನಾವು ಮನೆಗೆ 1 kg cake ತೊಗೊಂಡು ಬಂದು ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಂದ್ಕೊಂಡು ಕರೆಂಟ್ ಇರಲಿಲ್ಲ. ಸೊ ಅದಕ್ಕೆ ನನ್ನ ಮಗಳು ಫ್ರೆಂಡ್ಸ್ಗಳು ನೋಡಿ ಎಲ್ಲರೂ ಬಂದಿದ್ದಾರೆ. ಅವ್ರಿಗೋಸ್ಕರ, ನನ್ನ ಮಗಳಿಗೋಸ್ಕರನೇ ಆ್ಯಕ್ಚುಲಿ ಇದು ಕೇಕ್ ಕಟ್ ಮಾಡಿದ್ದು. ನೋಡಿ ಇವಾಗ ಕೇಕ್ ಕಟ್ ಮಾಡಿಬಿಟ್ಟು ಅವ್ರ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಕಳಿಸಿದ್ಲು. ಚೆನ್ನಾಗಿತ್ತು, ಸಿಂಪಲ್ ಸೆಲೆಬ್ರೇಷನ್. ಸೊ ಈ ವ್ಲಾಗು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. Okay, thank you friends.